ಎಂಜಿಲ್ ಕಾಸು ಆಸೆ ಪಟ್ಟು ನಮ್ಮ ದೇಶದ ಆಸ್ತಿ ಪಾಸ್ತಿ, ಸುಖ ಸಂತೋಷ ನೆಮ್ಮದಿ, ಗಾಳಿ ನೆಲ ನೀರು ಎಲ್ಲಾನು ಹಾಳು ಮಾಡ್ಬಿಟ್ಟಿಯಲ್ಲೋ, ಎಲ್ಲ ಹಾಳು ಮಾಡ್ಬಿಟ್ಟೆ ನೀನು. ನೀನು ನೀನು ಒಬ್ಬ ತಂದೆ ಹುಟ್ಟಿದವನಂತ ನನಗೆ ಅನುಮಾನ ಆಗ್ತಾ ಇದೆ. ಛೇ! ಬಾಂಬ್ ಹಾಕ್ತೀರಾ? ಎಷ್ಟು ಹಾಕ್ತೀರಾ? ಎಷ್ಟು ಬಾಂಬ್ ಹಾಕ್ತೀರಾ? ನೀವೆಷ್ಟೇ ಬಾಂಬ್ ಹಾಕಿದ್ರು ನಮ್ಮ ದೇಶನ ಏನು ಮಾಡಕ್ಕಾಗಲ್ಲ. ಇದು ಭಾರತ, ಭಾರತ. ಈ ಮಣ್ಣಿನಲ್ಲಿ ಹುಟ್ಟಿದ ಒಬ್ಬೊಬ್ಬ ಭಾರತೀಯನು ಒಂದೊಂದು ಬಾಂಬ್, ಒಂದೊಂದು ಜೀವರಾಶಿನೂ ಒಂದೊಂದು ಬಾಂಬ್. ಅವರೆಲ್ಲ ಸಿಡಿದ್ ನಿಂತ್ರೆ ನನ್ನ ಮಕ್ಕಳ ನೀವೆಲ್ಲಿರ್ತೀರಾ ಅಂತ ಗೊತ್ತಾಗಲ್ಲ.
ಹೆತ್ತ ತಾಯಿಯ ಮಾನ ಉಳಿಸುವ ಹೇ ವೀರ, ಪುಣ್ಯಭೂಮಿಯ ಶೀಲ ರಕ್ಷಿಸೋ ರಣಧೀರ, ಭಾರತಾಂಬೆ ನಿನ್ನ ಹೆತ್ತೋಳು, ನಿನ್ನ ಹೊರೆಗೆ ಹೆಗಲ ಕೊಟ್ಟೋಳು. ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.